ಬೇಕೇ ಬೇಕು. बोलो भारत माता की, बोलो भारत माता की. ರಾಜ್ಯ ಸರ್- ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಕರ್ನಾಟಕ ಸರ್ಕಾರದ ತೈಲ ಬೆಲೆ ಮತ್ತು ವಿದ್ಯುತ್ ಬೆಲೆ ಅದಲ್ಲದೆ ಇನ್ನೂ ಹಲವಾರು ತರಹದ ಬೆಲೆ ಏರಿಕೆ ಮಾಡಿ ಕರ್ನಾಟಕ ಜನತೆಯ ಹೊರೆ ಮಾಡುತ್ತಿರುವ ಕರ್ನಾಟಕ ಸರ್ಕಾರ ವಿರುದ್ಧ ಬೆಲೆ ಏರಿಕೆ ಇಳಿಸುವವರೆಗೂ ಭಾರತೀಯ ಜನತಾ ಪಾರ್ಟಿ ಹೋರಾಟ ನಡೆಸುತ್ತಿರುವ ಕುರಿತು, ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಮತ್ತು ಖಂಡಿಸಿ ಕರ್ನಾಟಕ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಬೆಲೆ ಏರಿಕೆ ಇಳಿಸುವವರೆಗೆ ಉಗ್ರವಾದ ಹೋರಾಟ ಮಾಡಲು ತೀರ್ಮಾನಿಸಿದ್ದು, ಗ್ಯಾರಂಟಿ ಯೋಜನೆಗಳು ಮತ್ತು ಹಾಗೂ ಇನ್ನಿತರ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆಯಾಗದ ಹಣ ಎಷ್ಟು ಎಂಬುದನ್ನು ರಾಜ್ಯದ ಜನತೆಯ ಮುಂದೆ ಇಡಬೇಕು. ಆರ್ಥಿಕ ನೀತಿ ದುರ್ಬಲವಾಗಿದೆ. ಇವರು ಬರುವ ಗ್ಯಾರಂಟಿ ಯೋಜನೆಗಳಿಗೆ ಹಣವಿಲ್ಲದೆ ಸರ್ಕಾರ ಮಳಿಗೆಗಳು ಒಡವಡುತ್ತಿದ್ದಾರೆ. ಇಂಥ ಸರ್ಕಾರವನ್ನು ವಜಾಗೊಳಿಸಿ ರಾಜ್ಯದಲ್ಲಿ ರಾಜ್ಯಪಾಲ ಆಡಳಿತ ತರಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂದಿನ ಕಾಂಗ್ರೆಸ್ ಸರ್ಕಾರದಷ್ಟು ಜನವಿರೋಧಿ ಸರ್ಕಾರವನ್ನು ರಾಜ್ಯದ ಜನತೆ ಎಂದೂ ಕಂಡಿಲ್ಲ. ಸುಳ್ಳು ಭರವಸೆಗಳು ಹಾಗೂ ಯೋಜನೆಗಳನ್ನು ಪೂರೈಸಲಾಗದೆ ರಾಜ್ಯದ ಖಜಾನೆಯನ್ನು ಬರಿದು ಮಾಡಿಕೊಂಡು ಈ ಸರ್ಕಾರ ಜನಕಲ್ಯಾಣವನ್ನು ಮರೆತು ಭ್ರಷ್ಟಾಚಾರದಲ್ಲಿ ತೊಡಗಿ ರಾಜ್ಯ ಜನತೆಯನ್ನು ಸಂಕಷ್ಟಕ್ಕೆ ತಳ್ಳುತ್ತಿದೆ. ಇವರು ಅಧಿಕಾರಕ್ಕೆ ಬರುತ್ತಿದ್ದಂತೆ ಈ ನಾಡು ಬರಗಾಲದಿಂದ ಆವರಿಸಿದೆ. ಗಾಯದ ಮೇಲೆ ಬರೆಯದಂತೆ ಕೃಷ್ಣರಾಜ ಸಾಗರದ ನೀರನ್ನು ತಮಿಳುನಾಡಿಗೆ ಹರಿಸುವ ಮೂಲಕ ಡಿಎಂಕೆಯ ಸಾಲ್ವಿನೊಂದಿಗೆ ವಿಶ್ವಾಸ ಉಳಿಸಿಕೊಳ್ಳೋದಕ್ಕಾಗಿ ಕಾವೇರಿ ಕೊಳ್ಳದ ರೈತರ ಬೆಳೆಗಳನ್ನು ಒಣಗಿಸಿ ರೈತರ ಬದುಕಿಗೆ ಬೆಂಕಿ ಹಚ್ಚುವ ನಾಡದ್ರೋಹ ಕೆಲಸ ಮಾಡಿದ್ದೀರಿ. ರೈತ ಹೋರಾಟರನ್ನು ಜೈಲಿಗೆ ತಳ್ಳಿ ರೈತರ ದನಿಯನ್ನು ಅಡಗಿಸಲು ರೈತರೊಂದಿಗೆ ಅಮಾನ್ಯವಾಗಿ ನಡೆದುಕೊಂಡು ಈ ವರ್ಷ ಮುಂಗಾರು ಮಳೆ ಆಶಾದಾಯಕವಾಗಿ ಬೀಳುತ್ತಿದೆ. ಆದರೆ ರೈತರು ಬಿತ್ತನೆ ಬೀಜ ಕೊಳ್ಳಲು ಕೈಯಲ್ಲಿ ಕಾಸಿಲ್ಲದೆ ಪರಿಸ್ಥಿತಿಯಾಗಿದೆ. ಸಾಲದಕ್ಕೆ ಬಿತ್ತನೆ ಬೀಜಗಳ ಬೆಲೆಯನ್ನು ಏರಿಸಿಗಳನ್ನು ಸಿಗದೆ ರೈತರು ಅಲೆದಾಡುವಂತಾಗಿದೆ. ಉಚಿತ ವಿದ್ಯುತ್ ಪೂರೈಸಲು ಹೋಗಿ ಮತ್ತೊಂದು ಬದಿಯಿಂದ ವಿದ್ಯುತ್ ದರವನ್ನು ಅವೈಜ್ಞಾನಿಕವಾಗಿ ಏರಿಸಲಾಗಿದೆ. ಹೆಣ್ಣು ಮಕ್ಕಳಿಗೆ ಉಚಿತ ಬಸ್ ಎಂದು ಗಂಡು ಮಕ್ಕಳಿಗೆ ಪ್ರಯಾಣಿಸಿದರೆ ಎರಡರಷ್ಟು ದರ ಏರಿಸಲಾಗಿದೆ. ಸೂರಿಲ್ಲದೆ ಕಟ್ಟಿಕೊಳ್ಳುವ ಯೋಜನೆಯಿಂದ ಸಬ್ ರಿಜಿಸ್ಟರ್ ಕಚೇರಿಗಳಿಗೆ ಹೋದರೆ ಆನೆಗಿಂತ ಸರಪಳಿ ಭಾರವೇ ಹೆಚ್ಚು ಎಂದು ರೀತಿಯಲ್ಲಿ ಸ್ಟಾಂಪ್ ಡ್ಯೂಟಿಯನ್ನು ಶೇಕಡ ಐವತ್ತರಷ್ಟು ಹೆಚ್ಚಿಸಲಾಗಿದೆ. ಇದಲ್ಲದೆ ರಾಜ್ಯಾದ್ಯಂತ ಇನ್ನುಳಿದ ಪೆಟ್ರೋಲ್, ಡೀಸೆಲ್ ಹಾಗೂ ಅನೇಕ ವಸ್ತುಗಳನ್ನು ಅತಿ ದುಬಾರಿಯಾಗಿ ಮಾಡಿ ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಜನರಿಗೆ ಹೊರೆಯನ್ನು ತಂದಿದೆ. ಆದ ಕಾರಣ ನಾವು ನಮ್ಮ ಮೂಡಲಗಿ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಈ ಮನವಿಯನ್ನ ಕೊಡ್ತಾ ಇದ್ದೇವೆ. ಹಾಗೆ ರಾಜ್ಯವನ್ನ ಅಧೋಗತಿಗೆ ಹೋದ ಕಾಂಗ್ರೆಸ್ ಸರ್ಕಾರಕ್ಕೆ.